ಶ್ರೀಕೃಷ್ಣ ದೇವರಾಯರ ರಥದ ಪಥ ಉದ್ಘಾಟಿಸಿ ಸಾಹಿತಿ ಡಾಕ್ಟರ್ ಕೆವಿ ಪ್ರಕಾಶ್ ಮಾತನಾಡಿ, ಕನ್ನಡ ನಾಡಿನ ರಮಾರಮಣ, ತ್ರಿಸಮುದ್ರದೊಡೆಯ, ಕರುನಾಡಿನ ರಕ್ಷಾಮಣಿ, ಯವನ ರಾಜ್ಯ ಸ್ಥಾಪನಾಚಾರ್ಯ, ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟ ಶ್ರೀಕೃಷ್ಣ ದೇವರಾಯರು ಪ್ರತಿಭಾಶಾಲಿ, ಪ್ರಭಾವಶಾಲಿ, ಪರಾಕ್ರಮಶಾಲಿ ಚಕ್ರವರ್ತಿಯಾಗಿ, ಘನ ವಿದ್ವಾಂಸರಾಗಿ, ಧರ್ಮ ಸಹಿಷ್ಣುತೆ ಹೊಂದಿದ ಮಹಾನ್ ವ್ಯಕ್ತಿಯಾಗಿದ್ರ. ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಎತ್ತರದ ಶಿಖರಕ್ಕೆ ಏರಿಸಿ ಭಾರತದ ಇತಿಹಾಸದ ಪ್ರಸಿದ್ಧ ದೊರೆಯಾಗಿ, ಸಮರ್ಥ ಆಡಳಿತಗಾರರಾಗಿ, ಅಪ್ರತಿಮ ವೀರರಾಗಿ ವಿಜಯ ದುಂದುಬಿ ಮೊಳಗಿಸಿದವರು. ಪ್ರಜೆಗಳಿಗೆ ಸುಖ, ಶಾಂತಿ, ನೆಮ್ಮದಿಯ ಆಡಳಿತ ನೀಡಿದ ಮಹಾನ್ ಶಕ್ತಿಯಾಗಿದ್ರ. ಭವ್ಯ ದಿವ್ಯ ದೇವಾಲಯಗಳು, ಸಾವಿರಾರು ಕೆರೆಗಳು, ಕಾಲುವೆಗಳು, ಕೋಟೆ ಕೊತ್ತಲಗಳು ಮತ್ತು ಅಣೆಕಟ್ಟುಗಳನ್ನು ನಿರ್ಮಿಸಿ ವೈಭವ ಯುಗದ ನಿರ್ಮಾಪಕರಾಗಿ ಸುವರ್ಣ ಯುಗ ಮೆರೆದ ಚಕ್ರವರ್ತಿಯಾಗಿದ್ದರು ಎಂದರು.
ಇಂದು ಗುಡಿಬಂಡೆಯಿಂದ ಕರ್ನಾಟಕ ರಾಜ್ಯ ಯುವಶಕ್ತಿ ಬಳಗದ KT Rajkumar ಸಾರಥ್ಯದಲ್ಲಿ ಇವತ್ತು ತಮಗೆಲ್ಲ ಗೊತ್ತಿದ್ದಂಗೆ ವಿಜಯನಗರ ಸಾಮ್ರಾಜ್ಯದ ಚಕ್ರವರ್ತಿ, ಕನ್ನಡ ನಾಡಿನ ರಮಾರಮನ, ತ್ರಿಸಮುದ್ರ ಒಡೆಯ ಶ್ರೀಕೃಷ್ಣ ದೇವರಾಯರ ರಥ ನಮ್ಮ ಗೌರಿಬಿದನೂರಿಗೆ ಆಗಮಿಸಿದೆ. ನಾವೆಲ್ಲರೂ ಕೂಡ ವೈಭವಯುತವಾಗಿ ಭಕ್ತಿಪೂರ್ವಕವಾಗಿ ಇವತ್ತು ನಾವೆಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ನಮ್ಮ ಕನ್ನಡ ನಾಡಿಗೆ ಅವರ ಸಾಹಿತ್ಯ, ಕಲೆ, ಸಂಸ್ಕೃತಿಗೆ ಮತ್ತು ನೃತ್ಯಕ್ಕೆ ಎಲ್ಲಕ್ಕೂ ಕೂಡ ಶಿಲ್ಪಕಲೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಅದಲ್ಲದೆ ಅವರು ನಮ್ಮ ಬಲಿಜ ಕುಲದಲ್ಲಿ ಜನಿಸಿರೋದು ಕೂಡ ನಮ್ಮ ಗೌರವ ಅಂತ ಹೇಳ್ತಾ, ಅದಕ್ಕಿಂತ ಮುಖ್ಯವಾಗಿ ನಮ್ಮ ಗೌರಿಬಿದನೂರು ಪಟ್ಟಣದಲ್ಲಿ 9 ಜನ ನಗರಸಭಾ ಸದಸ್ಯರು, ಅವೆಲ್ಲರ ಸರ್ವಸಮ್ಮತದಿಂದ JBN ವೃತ್ತಕ್ಕೆ ಶ್ರೀಕೃಷ್ಣ ದೇವರಾಯ ಎಂದು ವೃತ್ತವನ್ನು ನಾಮಕರಣ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದರ ಜೊತೆಗೆ ಅಷ್ಟೇ ದಿಗ್ಗಜರೊಂದಿಗೆ ಶ್ರೀಕೃಷ್ಣ ದೇವರಾಯರು ನಮಗೆಲ್ಲ ಗೊತ್ತಿದ್ದಂಗೆ ಒರಿಸ್ಸಾದಿಂದ ಈ ಕಡೆ ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿ ತ್ರಿಸಮುದ್ರ ಒಡೆಯ ಅಂತ ಹೆಸರು ಗಳಿಸಿಕೊಂಡು ಪ್ರಖ್ಯಾತ ಚಕ್ರವರ್ತಿಯಾಗಿ ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಭರಿತವಾಗಿತ್ತು, ಶ್ರೀಮಂತಿಕೆ ಇತ್ತು, ತಮಗೆಲ್ಲ ಗೊತ್ತು.
ಹಂಪಿಯಲ್ಲಿ ನವರಾತ್ರಿ ದರ್ಬಾರ್ ಮತ್ತು ದಸರಾ ಪ್ರಾರಂಭಿಸಿ ಇತಿಹಾಸದ ಪರಂಪರೆ ಮುನ್ನಡೆಸಿದ್ರ. ಅಷ್ಟ ದಿಗ್ಗಜರೊಂದಿಗೆ ಸಾಹಿತಿಯಾಗಿ ಸಂಸ್ಕೃತಿ, ಕಲೆ, ಸಾಹಿತ್ಯ, ಚಿತ್ರಕಲೆ ಮತ್ತು ಶಿಲ್ಪಕಲೆಗಳಿಗೆ ಪ್ರೋತ್ಸಾಹ ನೀಡಿ ತಮ್ಮ ನೈಪುಣ್ಯ, ರಾಜನೀತಿ ಮತ್ತು ಕವಿತಾ ಸಾಮರ್ಥ್ಯದೊಂದಿಗೆ ಅಮುಕ್ತ ಮೌಲ್ಯದ ಮದಲಸ ಚರಿತ್ರೆ, ರಸಮಂಜರಿ ಮತ್ತು ಜಾಂಬವತಿ ಕಲ್ಯಾಣ ಮತ್ತಿತರ ಕೃತಿಗಳನ್ನು ಸಂರಚನೆ ಮಾಡಿದ್ದಾರೆ ಎಂದರು. ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ತಿರುಪತಿಗೆ ರಾಣಿಯೊಡನೆ ಭೇಟಿ ಕೊಟ್ಟು ಕನಕ ಅಭಿಷೇಕ ಮಾಡಿಸಿ ನಗ ನಾಣ್ಯ ದಾನ ದತ್ತಿ ನೀಡಿದ ಬಗ್ಗೆ ಪ್ರಸ್ತುತ ವಿಗ್ರಹಗಳು ಸಾಕ್ಷಿಯಾಗಿ ತಿಳಿಸುತ್ತವೆ.
ತ್ರಿವಿಕ್ರಮ ಮಲ್ಲನಂತೆ ಕುದುರೆ ಸವಾರಿ ಕಲಿತು 10 ವರ್ಷ ದಂಡಯಾತ್ರೆ ಮಾಡಿ 20 ವರ್ಷ ಆಡಳಿತ ನಡೆಸಿದ ಶ್ರೀಕೃಷ್ಣ ದೇವರಾಯರ ಹೆಸರು ಎಂದೆಂದಿಗೂ ಅಮರ ಮತ್ತು ಅಜರಾಮರ. ಇವರು ಸುಭಿಕ್ಷ ಸಾಮ್ರಾಜ್ಯದ ಸಂಕೇತದ ಸಾಮ್ರಾಟ ಎಂದು ಬಣ್ಣಿಸಿದ್ರು. ಫೆಬ್ರವರಿ 16ರಂದು ಕೆಆರ್ಪುರಂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬೆಂಗಳೂರಿನ ರಾಜ್ಯ ಬಲಿಜ ಯುವಶಕ್ತಿಯವರು ಆಯೋಜಿಸಿರುವ ದಕ್ಷಿಣ ಭಾರತದ ಶ್ರೀಕೃಷ್ಣ ದೇವರಾಯರ 555ನೇ ಜಯಂತ್ಯೋತ್ಸವಕ್ಕೆ ಗೌರಿಬಿದನೂರಿನಿಂದ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸುತ್ತೇವೆಂದು ಸಮುದಾಯದ ಮುಖಂಡರು ತಿಳಿಸಿದರು. ಇನ್ನು ರಥಯಾತ್ರೆಯಲ್ಲಿ ಬಲಿಜ ಸಮುದಾಯದ ಮಾರ್ಕೆಟ್ ಮೋಹನ್, ಅನಂತರಾಜು, ಜಿಎ ಪ್ರದೀಪ್, ವೆಂಕಟಾದ್ರಿ, ಕೋಟೆ ಭಾಸ್ಕರ್, ಪರಮೇಶ್ ಇನ್ನೂ ಹಲವರು ಹಾಜರಿದ್ದರು. ಗೌರಿಬಿದನೂರಿನ ಎಂಜಿ ವೃತ್ತದಿಂದ ಮಂಚೇನಹಳ್ಳಿಗೆ ಗೌರವ ಸಮರ್ಪಣೆಯೊಂದಿಗೆ ಶ್ರೀಕೃಷ್ಣ ದೇವರಾಯರ ರಥವನ್ನ ಬೀಳ್ಕೊಡಲಾಯಿತು. R Manjunath, CTV news, Gauribidanur.